ಪೂರ್ವಕ ನಮಸ್ಕಾರಗಳು. ಈ ದಿನ ಎಲ್ಲರೂ ಮನೆಯಲ್ಲಿ ಸ್ವತಃ ಯಾವುದೋ ಒಂದು ಫಂಕ್ಷನ್ ಅನ್ನ ಮಾಡೋ ರೀತಿಯಲ್ಲಿ, ಯಾವುದೋ ಮಗಳ ಮದ್ವೆನೋ ಅಥವಾ ಇನ್ನೇನೋ ಎಂಗೇಜ್ಮೆಂಟ್ ಮಾಡುವಂತ ರೀತಿಯಲ್ಲಿ ಸಂಭ್ರಮದ ಆಚರಣೆಯನ್ನ ಈ ದಿನ ಮಾಡ್ತಾ ಇದ್ದೀರಿ. ಅದು ನೋಡಿದ್ರೆ ನಮ್ಗೆ ಒಂಥರ ಖುಷಿ ಆಗ್ತಿದೆ. ನನಗೆ ಗೊತ್ತಿರ್ಲಿಲ್ಲ ಇಷ್ಟೆಲ್ಲ ಚೆನ್ನಾಗಿ ಮಾಡ್ತಿದ್ದೀರಿ, ಮತ್ತೆ ಇಂಥ ಏನ್ ಪ್ರೋಗ್ರಾಮ್ ಅಂತ ಗೊತ್ತಿರ್ಲಿಲ್ಲ. ಧರ್ಮಸ್ಥಳ ಸಂಘದ ಒಂದು ಪ್ರೋಗ್ರಾಮ್ ನಡೀತಿದೆ ಅಂತ ಮಾತ್ರ ಗೊತ್ತಿತ್ತು. ಈಗಾಗಲೇ ನಾನು ಜ್ಞಾನ ವಿಕಾಸ ಕೇಂದ್ರಕ್ಕೆ ಮತ್ತೆ ಜ್ಞಾನ ವಿಕಾಸ ಕಾರ್ಯಕ್ರಮಕ್ಕೆ ಹಲವಾರು ಬಾರಿ ಮಾಹಿತಿಯನ್ನ ನೀಡೋದಕ್ಕೆ ಹೋಗಿದ್ದೀನಿ. ಅಲ್ಲೆಲ್ಲ ಏನಾಗ್ತಿತ್ತು ಅಂದ್ರೆ, ಒಂದು ಸಣ್ಣ ಕೊಠಡಿಯಲ್ಲಿ ಒಂದು 30ರಿಂದ 40 ಜನ ಸೇರ್ಕೊಂಡು ಒಂದು ಕಾರ್ಯಕ್ರಮವನ್ನ ಮಾಡ್ತಿದ್ರು. ಅಲ್ಲಿ ಆನವಟ್ಟಿಯ ಸುತ್ತಮುತ್ತ ನಾನು ಹೋಗ್ತಾ ಇದ್ದೆ. ಆದರೆ ಅವೆಲ್ಲ ಕಾರ್ಯಕ್ರಮಕ್ಕೆ ಹೋಲ್ಸ್ಕೊಂಡು ಇವತ್ತು ಬಂದಿರುವ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ, ನಾನು ಎಲ್ಲೋ ಪುಸ್ತಕದಲ್ಲಿ ಇನ್ನೆಲ್ಲೋ ಓದಿ ವಿಷಯಗಳನ್ನ ನಿಮಗೆ ಹೇಳುವಂತದ್ದೇನಿಲ್ಲ, ನಿಮ್ಮಿಂದ ನೋಡಿ ಕಲಿಯುವಂತದ್ದು ನನಗೂ ಇದೆ.
ಅವ ಕೈ ಹೋಗ್ಕೊ ನಾನು.
ನಿಮ್ಮಲ್ಲಿ ನಾನು ಒಬ್ಳು. ಕೆಲವೊಬ್ಬರಿಗೆ ನನ್ನ ಪರಿಚಯ ಇರಬಹುದು, ಕೆಲವೊಬ್ಬರಿಗೆ ಇಲ್ಲದೆ ಇರಬಹುದು. ಆದರೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಎಲ್ಲರನ್ನ ಪರಿಚಯ ಮಾಡುವುದರ ಜೊತೆಗೆ ನನ್ನಲ್ಲಿರುವ ಕೆಲವು ವಿಚಾರಗಳನ್ನ, ಈಗ ಆಲ್ರೆಡಿ ಎಲ್ಲರೂ ಬುದ್ಧಿವಂತರಿದ್ದೀರಿ, ಎಲ್ಲರಿಗೂ ತಿಳುವಳಿಕೆ ಇದೆ, ಎಲ್ಲರಲ್ಲೂ ಕೌಶಲ್ಯ ಇದೆ. ಆ ಕೌಶಲ್ಯದ ಮುಖಾಂತರವೇ ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ.
ಮಾಡ್ಲಾ?
ಈ ಒಂದು ಕೌಶಲ್ಯದ ಜೊತೆಗೆ ನನಗೆ ಗೊತ್ತಿರುವ ಒಂದೆರಡು ವಿಚಾರಗಳನ್ನ ನಿಮ್ ಮೂಲಕ ಹೇಳ್ತಾ ಹೋಗ್ತೀನಿ.
ಭಾರಿ ಐತ್ ಬಿಡು ನಿನ್ ಫೋನು.
ಮತ್ತೆ ಎಲ್ಲವನ್ನ ನಾವೇನ್ ಮಾಡೋಣ, ಶೇರ್ ಮಾಡೋಣ.
ಸಾಕ್ ಫೋಟೋ ಹೊಡ್ದಲ್ಲ.
ಆ ವಿಷಯಗಳನ್ನ ಅರ್ಥ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಧೈರ್ಯಂ ಸರ್ವತ್ರ ಸಾಧನಂ. ಹೆಣ್ಣು ನಾವೇನ್ ಮಾಡ್ತೀವಿ, ಭೂಮಿ ತಾಯಿಗೆ ಹೋಲಿಸ್ತೀವಿ. ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಹಲವಾರು ಜಾತಿಗಳು ಬರ್ತವೆ. ಯಾವ ಜಾತಿಗಳು ಇದ್ರೂ ಸಹಿತ ಕೊನೆಗೆ ಒಂದು ಉಳಿಯುವಂಥದ್ದು ಮನುಷ್ಯ ಜಾತಿ ಅನ್ನುವಂಥದ್ದು. 84,00,000 ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಶ್ರೇಷ್ಠವಾದಂತ ಜನ್ಮ. ಇದು ಮತ್ತೆ ಮತ್ತೆ ಹುಟ್ಬರೋದಕ್ಕೆ ಅಥವಾ ಇವತ್ತು ನಾ ಜೀವ ಕಳ್ಕೊಂಡೆ ನಾಳೆ ಮತ್ತೆ ನಾನು ಬರ್ತೀನಿ ಇಲ್ಲ. ನಾವು ಪಡೆದಿರುವ ಈ ಒಂದು ಜೀವನ ಇದೊಂದು ಬಾರಿ ಮಾತ್ರ ಅಂತ ಹೇಳಿ ನಾವು ತಿಳ್ಕೊಂಡು ಏನ್ ಮಾಡ್ಬೇಕು, ಪ್ರತಿ ದಿನ ಪ್ರತಿ ಕ್ಷಣವನ್ನ ಜೀವಿಸ್ತಾ ಹೋಗ್ಬೇಕು, ಖುಷಿ ಪಡ್ತಾ ಹೋಗ್ಬೇಕು. ನನ್ನ ವಯಸ್ಸಿನ ಇರ್ಬೋದು, ಈಗಿನ ಆರೋಗ್ಯ ವ್ಯವಸ್ಥೆ ಗೊತ್ತಿದೆ, ನನ್ನ ಏಜಿನ ಎಷ್ಟೋ ಮಹಿಳೆಯರು ಅನಾರೋಗ್ಯ ಸ್ಥಿತಿಯಿಂದ ಆಸ್ಪತ್ರೆಗಳಲ್ಲಿ ಮಲಗಿದ್ದಾರೆ, ಅದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಎಷ್ಟೋ ಮಕ್ಕಳುಗಳು ಹಿಂದೆಲ್ಲ ಏನಿತ್ತು, ವಯಸ್ಸಾದ್ಮೇಲೆ ಕಾಯಿಲೆ ಬರ್ತವೆ ಅಂತಿತ್ತು.
ಹಲೋ,
ಈಗ ವಯಸ್ಸೇನಿಲ್ಲ, ನಮ್ಮ ಶಿಸ್ತಿನ ಜೀವನ ಶೈಲಿ ಏನಾಗ್ತಿದೆ, ಈಗಲೇ ನಮ್ಮನ್ನ ಏನಾಗ್ತಿದೆ ಆಸ್ಪತ್ರೆಗೆ ಕೊಂಡೊಯ್ತಾ ಇದೆ.
ಮೇಘನ ಹತ್ರ ಐತ್ ಫೋನ್. ಆ ಹೇಮ ಕಲ್ಲೆಲ್ಲ ಇದ್ದಾಳ. ಹಾಕಿಲ್ಲ.
ಹಾಗಾಗಿ ಸ್ತ್ರೀಯರನ್ನ ಯಾಕೆ ನಾವು ಕೂಡಿಸ್ಬೇಕು, ಸ್ತ್ರೀಯರಿಗೆ ಯಾಕೆ ಅರಿವನ್ನ ಮೂಡಿಸ್ಬೇಕು?
ಹಾಕಿರ್ ಬಂದೈತತ್
ಹಾಗಿದ್ರೆ ಪುರುಷರಿಗೆ ಅಷ್ಟೇ ಗೊತ್ತಿದ್ರೆ ಸಾಕಲ್ವಾ? ಪುರುಷ ಪ್ರಧಾನ ಸಮಾಜ ಅಂತ ಹೇಳಿ ಕರಿತಾ ಇರ್ತೀವಿ.
ತಿನ್ನಿ.
ಹಾಗಿದ್ರೆ ಪುರುಷರಿಗೆಲ್ಲ ಗೊತ್ತಿದೆ, ಆದ್ರೂ ಹೆಣ್ಮಕ್ಳನ್ನ ತಿದ್ದಕ್ ಆಗ್ತಾ ಇಲ್ಲ ಯಾಕೆ?
ಕೇಳಿಸ್ಕೊಳ್ಳಿ, ಪ್ರತಿ ಜೀವಿಗೆ ಸಂತಾನವನ್ನ ಭಾಗ್ಯವನ್ನ ಕಲ್ಪಿಸುವಂತವಳು ತಾಯಿ. ದೇವರು ಪ್ರತಿ ಸರಿನೂ ಎಲ್ಲೆಲ್ಲೂ ಪ್ರತ್ಯಕ್ಷವಾಗಿ ನಾನಿದ್ದೇನೆ ನಾನಿದ್ದೇನೆ ಅಂತ ತೋರ್ಸ್ಕೊಳಕ್ಕಾಗೋದಿಲ್ಲ. ಅದರ ಬದಲಾಗಿಯೇ ನಮ್ಮ ಭಾರತ ದೇಶದಲ್ಲಿ ಬೇರೆ ದೇಶಕ್ಕೆ ಹೋಲ್ಸ್ಕೊಂಡ್ರೆ ಸಮಾಜದಲ್ಲಿ ಕುಟುಂಬ ವ್ಯವಸ್ಥೆ ಅನ್ನುವಂಥದ್ದು ತುಂಬಾ ಶ್ರೇಷ್ಠ ಅತ್ಯುನ್ನತ ಸ್ಥಾನಕ್ಕೆ ಹೋಗಿದೆ. ಆ ಕುಟುಂಬದಲ್ಲಿ ತಂದೆ ಮತ್ತು ತಾಯಿ ಅತ್ಯುನ್ನತ ಸ್ಥಾನದಲ್ಲಿರ್ತಾರೆ. ಅವರು ಜೀವ ಕೊಟ್ಟು ಮತ್ತೊಂದು ಜೀವಕ್ಕೆ ಏನ್ ಮಾಡ್ತಾರೆ, ಆಸರೆಯನ್ನಾಗಿರ್ತಾರೆ. ನೀವು ಬೇಕಾದಷ್ಟು ಪುಸ್ತಕಗಳನ್ನು ಓದಿರ್ತೀರಿ, ನೀವು ಸಹಿತ ಏನಾಗಿದ್ದೀರಿ, ಒಂದು ಎರಡು ಮಕ್ಕಳಿಗೆ ತಾಯಿಗಳಾಗಿದ್ದೀರಿ. ಎಲ್ಲರಿಗೂ ಗೊತ್ತಿದೆ ಜೀವನದ ಅರಿವು. ಮತ್ತ್ಯಾಕೆ ನಾವು ಸಮಾಜದಲ್ಲಿ ಮಾಹಿತಿಯನ್ನ ಪಡ್ಕೋಬೇಕು? ನನಗೆಲ್ಲ ಗೊತ್ತಿದೆ, ನಾನು ಎಲ್ಲಿಗೂ ಬರಲ್ಲ, ನಾನು ಬಾಗಿಲಾಕೊಂಡು ಮನೆಯೊಳಗಿರ್ತೀನಿ ಅಂತ ಯೋಚನೆ ಮಾಡ್ಬೋದಲ್ಲ. ಎಲ್ಲರೂ ಯಾವ್ಯಾವ್ದೋ ಊರಿಂದ ಬಂದು ಇಲ್ಲಿ ಗಂಡ್ಮಕ್ಳಿಗಿಂತ ಮುಂದೆ ಬಂದು ನಿಮ್ಮ ಕೌಶಲ್ಯಗಳನ್ನ ರೂಪಿಸ್ಕೋತೀರಿ. ಅವ್ರ ಮುಂದೆ ನೀವೇ ಜೋರಾಗಿ ಮಾತಾಡ್ತೀರಿ. ನಿಮ್ಮಲ್ಲೂ ಆಗಿದ್ರೆ ಏನಿದೆ, ಜ್ಞಾನ ಇದೆ. ಹೆಣ್ಣು ಮತ್ತೊಂದು ಊರಿಗೆ ಹೋಗಿ ಅಥವಾ ಮತ್ತೊಂದು ಮನೆಯನ್ನ ಬೆಳೆಸುವಂತ ಶಕ್ತಿ ಇರುವಂತದ್ದು ಮಾತೆಗೆ ಮಾತ್ರ. ಎಲ್ಲ ಸಹಿಸುವಂತ ಗುಣ ಇರುವಂತದ್ದು ಮಾತೆಗೆ, ಹೆಣ್ಣು ಮಕ್ಕಳಿಗೆ. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣನ್ನ ನಾವು ದೇವನೀಯ ಪೂಜೆಯಲ್ಲಿ ದೇವತೆಗಳನ್ನಾಗಿ ಪೂಜಿಸ್ತೀವಿ. ಹಾಗಾಗಿ ಪುರಾತನ ಸನಾತನ ಧರ್ಮದಿಂದಲೂ ಸಹಿತ ಹೆಣ್ಣನ್ನ ಏನ್ ಮಾಡ್ತೀವಿ, ಪೂಜೆ ಮಾಡೋದ್ರ ಜೊತೆಗೆ ಶ್ರೇಷ್ಠ ಸ್ಥಾನದಲ್ಲಿ ಇಟ್ಕೊಂಡು ಬರ್ತಾ ಇದೀವಿ. ನೀವು ಧರ್ಮಸ್ಥಳ ಸಂಘದ ಒಂದು ಧರ್ಮ ಆಚರಣೆಯ ನೀತಿಯ ಮೇಲೆ ಏನ್ ಮಾಡಿದ್ರಿ, ಇಷ್ಟು ಜನ ಸೇರಿದ್ದೀವಿ. ಪೂಜ್ಯರೇನಿದ್ದಾರೆ ತನ್ನ ಗುಣವನ್ನ ಬಿಟ್ಟು ಬದುಕೋದಿಲ್ಲ. ಗಾಳಿ ಯಾವಾಗ್ಲೂ ಬೀಸ್ತಾ ಇರತ್ತೆ, ಅದು ಏನ್ ಮಾಡತ್ತೆ, ನಿಮಗೆ ಉಸಿರಾಡೋದಕ್ಕೆ ಏನಾಗುತ್ತೆ, ಸಹಾಯವನ್ನ ಕೊಡ್ತಾ ಇರತ್ತೆ. ಗಾಳಿನೂ ಸಹಿತ ತನ್ನ ಗುಣವನ್ನ ಎಂದಿಗೂ ಬದಲಾಯಿಸಿಲ್ಲ, ನೀರು ಸಹಿತ ತನ್ನ ಗುಣವನ್ನ ಎಂದಿಗೂ ಬದಲಿಸಿಲ್ಲ. ಅದು ನಮ್ಮ ದಾಹವನ್ನ ನೀಗಿಸುತ್ತೆ, ನಮ್ಮ ಪ್ರತಿದಿನದ ಕೆಲಸ ಕಾರ್ಯಗಳಿಗೆ ಹೆಲ್ಪ್ ಆಗುತ್ತೆ. ಪ್ರಕೃತಿಯಲ್ಲಿ ಇಷ್ಟೆಲ್ಲ ಒಳ್ಳೆಯ ಧರ್ಮ ಗುಣಗಳಿರುವಾಗ ನಮ್ಮ ಮನುಷ್ಯತ್ವದಲ್ಲಿ, ಅಂದ್ರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮ್ಮ ಹತ್ರ ಏನು ಧರ್ಮವಿದೆ? ನಾವು ಆ ಜಾತಿ ಈ ಜಾತಿ ಅನ್ನೋದಕ್ಕಿಂತ ನಮ್ಮಲ್ಲಿ ಮನುಷ್ಯತ್ವದ ಧರ್ಮ ಇದೆಯಾ ಅನ್ನೋದನ್ನ ಯಾರು ಯೋಚನೆ ಮಾಡ್ಬೇಕು? ನಾವು ಯೋಚನೆ ಮಾಡ್ಬೇಕು. ಹೆಣ್ಮಕ್ಳಾಗಿ ನಾವೇನ್ ಮಾಡ್ತಾ ಇದ್ದೀವಿ? ಸಂಸಾರದ ಮೂಲ ಹೆಣ್ಮಕ್ಳು ಮನೆಯಲ್ಲಿ ಮಕ್ಳಿರ್ತಾರೆ. ನನ್ ಮಗ ಶಾಲೆಗೆ ಹೋದ, ಆ ಶಾಲೆಗೆ ಹೋಗ್ತಿದ್ದಾನೆ, ಈ ಶಾಲೆಗೆ ಹೋಗ್ತಿದ್ದಾನೆ, ಶಾಲೆ ಹೆಸರು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ, ತುಂಬಾ ಒಳ್ಳೇದಿದೆ ಅಂತೇಳಿ ಮಕ್ಕಳನ್ನ ಶಾಲೆ ಕಳ್ಸಿ ವಾಪಸ್ ಬಂದ ತಕ್ಷಣ ಬ್ಯಾಗ್ ಎಲ್ಲೋ ಬಿಸಾಕಿ ಮಕ್ಕಳನ್ನ ಮಲಸ್ಬಿಟ್ರೆ ಮತ್ತೆ ಬೆಳಗ್ಗೆ ತಕ್ಷಣ ಏ ಏನ್ ಕಲ್ತಿದ್ಯೋ ಅಂದ ತಕ್ಷಣ ಅವ್ನ್ ಸರ್ ಬಂದ ತಕ್ಷಣ ನಮಸ್ಕಾರ ಹೇಳೋದಿಲ್ಲ, ಏ ಅವ್ರ ಗೊತ್ತು ಬಿಡು. ಯಾಕೆ ಮಗು ಅವ್ರ ಅಂತ ಹೇಳ್ತಿದೆ? ಹಾಗಿದ್ರೆ ಅವನಿಗೆ ಸಂಸ್ಕಾರ ಎಲ್ಲಿಂದ ಬರ್ತಿದೆ?
ಅಲ್ವಾ? ಮನೆಯಿಂದ ಸಂಸ್ಕಾರ. ಯಾವಾಗ್ಲೂ ನಾವು ಟೀಚರ್ಸ್ ಗಳನ್ನ ಬ್ಲೇಮ್ ಮಾಡ್ತಿರ್ತೀವಿ, ಏನಂತ, ನಿಮ್ ಟೀಚರ್ ಏನ್ ಹೇಳ್ಕೊಟ್ಟಿದ್ದಾರೆ, ನಿಮ್ ಮೇಡಮ್ ಏನ್ ಹೇಳ್ಕೊಟ್ಟಿದ್ದಾರೆ ಅಂತ. ಹಾಗಿದ್ರೆ ಮನೆಯಿಂದ ಮಗು ಏನನ್ನ ಸಂಸ್ಕಾರ ತಗೊಂಬರುತ್ತೆ ಅದನ್ನ ಅರಿತುಕೊಂಡು ಅದರ ಜೊತೆಗೆ ಒಂದಿಷ್ಟು ಎಜುಕೇಶನ್, ಶಿಕ್ಷಣವನ್ನ ಕೊಡ್ತಾ ಹೋಗುವಂಥದ್ದು ಶಿಕ್ಷಕರ ಕರ್ತವ್ಯ. ಹಾಗಾಗಿ ಮನೆಯಿಂದ ತಾಯಂದಿರು ಮಕ್ಕಳಿಗೆ ಏನ್ ಸಂಸ್ಕಾರ ಕಲಿಸ್ತೀರಿ ಅದರಿಂದ ಮುಂದೆ ಶಾಲೆಯಲ್ಲೂ ತನ್ನನ್ನು ತಾನು ಗುರುತಿಸ್ಕೊಳ್ಳತಾ ಇರುತ್ತೆ. ಒಂದು ಉದಾಹರಣೆ ಏನ್ ಹೇಳ್ಬೇಕು ಅಂತಂದ್ರೆ, ಒಂದ್ ಸಣ್ಣ ಕಥೆ ಹೇಳ್ಬಿಡ್ತೀನಿ. ತಾಯಿ ಹೇಗೆ ಮಕ್ಕಳಿಗೆ ತ್ಯಾಗವನ್ನ, ತಾನು ಮಾಡುವಂತ ಶ್ರಮವನ್ನ ಮಕ್ಕಳಿಗೆ ಹೇಳ್ಬೇಕು ಅನ್ನೋದು. ಹೀಗೆ ಒಂದು ತಾಯಿ ಇರ್ತಾಳೆ, ಅವಳಿಗೂ ಸಹ ಒಂದು ಗಂಡು ಮಗು ಇರುತ್ತೆ. ಆ ಮಗುವನ್ನ ಪ್ರತಿದಿನ ಏನ್ ಮಾಡ್ತಾಳೆ, ಶಾಲೆ ಕಳಿಸ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತಲ್ಲ. ಮಗು ಎಷ್ಟು ಜನ ಎಷ್ಟು ಸುಂದರ, ಕರ್ಗೋ ಬೆಳಗೋ ಹೆಂಗೋ ಗಿಡ್ಡೋ ದಪ್ಪ ಅದೆಲ್ಲ ಗೊತ್ತಿಲ್ಲ. ಯಾವ ತಾಯಿ ತನ್ನ ಮಗುವಿಗೆ ಜನ್ಮ ಕೊಡ್ತಾಳೆ, ಪ್ರಪಂಚದಲ್ಲಿ ಆ ಮಗುವಿನ ಮುಂದೆ ಬೇರೆ ಏನು ಇರೋದಿಲ್ಲ. ಅವನೇ ಅವಳಿಗೆ ಏನಾಗಿರ್ತಾಳೆ, ಪ್ರಪಂಚವಾಗಿರ್ತಾನೆ. ಆ ಮಗುವನ್ನ ಆ ತಾಯಿ ಏನ್ ಮಾಡ್ತಾಳೆ, ಶಾಲೆ ಕಳಿಸ್ಬೇಕು, ರೆಡಿ ಮಾಡ್ಬೇಕು, ಶಾಲೆ ಬಿಡ್ಬೇಕು ಅಂತೇಳಿ ಪ್ರತಿದಿನ ರೆಡಿ ಮಾಡಿ ಕಳಿಸ್ತಾ ಇರ್ತಾಳೆ. ಆ ಮಗು ಹೇಳುತ್ತೆ, ಅಮ್ಮ ನೀನು ಬರ್ಬೇಡ ನನ್ನ ಜೊತೆ ಶಾಲೆಗೆ, ನಾನೊಬ್ನೇ ಹೋಗ್ತೀನಿ ಅಂತೇಳಿ ಅದು ಹೋಗುತ್ತೆ. ಒಂದಿನ ಆಯ್ತು, ಎರಡು ದಿನ ಆಯ್ತು, ಮಗು ದಿನಾಲು ಹಿಂಗೆ ಹೇಳ್ತಾ ಇರತ್ತೆ ಅಮ್ಮಗೆ, ಏನಂತ, ನೀನು ಬರ್ಬೇಡ ನಾನು ಹೋಗ್ತೀನಿ ಅಂತ. ಒಂದೊಂದ್ ದಿನ ಅಪ್ಪ ಬೇಕಿದ್ರೆ ಬರ್ಲಿ, ನಾ ಅಪ್ಪನ ಜೊತೆ ಹೋಗ್ತೀನಿ, ನಿನ್ ಜೊತೆ ಬರಲ್ಲ ಅಂತ. ಹಾಗೆ ಹೇಳುವಾಗ ಅಮ್ಮಂಗೆ ಏನಾಗುತ್ತೆ, ಮಗನ ಶಾಲೆಯ ಆಟ ಚಟುವಟಿಕೆಗಳನ್ನ ನೋಡ್ಬೇಕು ಅಂತ ಆಸೆ ಇರಲ್ವಾ? ಹಾಗಾಗಿ ಅಮ್ಮ ಏನ್ ಮಾಡ್ತಾರೆ, ಮಗನಿಗೆ ಗೊತ್ತಿಲ್ಲದ ತರ ಒಂದೆರಡು ಬಾರಿ ಏನ್ ಮಾಡ್ತಾರೆ, ಮರದ ಎಲ್ಲೋ ಮರೆಗೆ ನಿಂತ್ಕೊಂಡು ಶಾಲೆಯಲ್ಲಿ ತನ್ನ ಮಗುವಿನ ಚಟುವಟಿಕೆಗಳನ್ನ ನೋಡಿ ಖುಷಿ ಪಟ್ಟು ಮತ್ತೆ ವಾಪಸ್ಸು ಮನೆಗೆ ಬರ್ತಾ ಇರ್ತಾಳೆ. ಹೀಗೆ ಒಂದಿನ ವಾರ್ಷಿಕೋತ್ಸವ ಶಾಲೆಯಲ್ಲಿ ಆರಂಭವಾಗತ್ತೆ. ನೀವ್ ಹೇಗೆ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಇದ್ದೀರಲ್ಲ, ಹಾಗೆ ಅಲ್ಲಿ ಮಗನ ಹಾಡುಗಾರಿಕೆ ಸ್ಕಿಲ್ ಅಂದ್ರೆ ಕೌಶಲ್ಯವನ್ನ ತೋರಿಸುವಂತದ್ದಿರುತ್ತೆ. ಮನೆಗೆ ಬಂದು ಹೇಳ್ತಾನೆ. ಹೇಳಿದ ತಕ್ಷಣ ಶುರುವಾಗತ್ತೆ ವಾರ್ಷಿಕೋತ್ಸವದ ದಿನ ಬಂತು. ಆವಾಗ ಮತ್ತೆ ಮಗ ಹೇಳ್ತಾನೆ ಅಮ್ಮಂಗೆ ಏನಂತ, ವಾರ್ಷಿಕೋತ್ಸವಕ್ಕೆ ನೀನ್ ಬರ್ಬೇಡ, ಅಪ್ಪ ಮಾತ್ರ ಬರ್ಲಿ, ಅಪ್ಪನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನೇನ್ ಮಾಡ್ದ, ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಹೋದ. ಅಮ್ಮಂಗೆ ಚಡ್ಪಡಿಕೆ, ಮಗನ ಒಂದು ಆಕ್ಟಿವಿಟಿ ನೋಡ್ಬೇಕು, ಸ್ಟೇಜಲ್ಲಿ ಹೇಗ್ ಬರ್ತಾನೆ, ನನ್ ಮಗ ಹೆಂಗ್ ಹಾಡು ಹೇಳ್ತಾನೆ ಅಂತೇಳಿ. ಆದ್ರೂ ಅಮ್ಮ ಅಪ್ಪನ ಹತ್ರ ಅಂದ್ರೆ ಮನೆಯವ್ರ ಹತ್ರ ಹೇಳ್ಕೊಂಡ್ಲು, ಮಗ ಹಿಂಗಂತಿದ್ದಾನೆ, ನಾನು ಏನ್ ಮಾಡ್ಲಿ ಅಂತ. ಆವಾಗ ಆ ಮನೆಯವ್ರು ಹೇಳಿದ್ರು, ನೀನೇನ್ ತಲೆ ಕೆಡಿಸ್ಕೋಬೇಡ, ಮಗ ಹೋಗಾಗಿದೆ, ಅವನು ಹೋಗಿ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರ್ತಾನೆ, ನಾನು ಹೋಗ್ತೀನಿ, ನಾನು ಹೋಗಿ ಅವನಿಗೆ ಮುಖ ತೋರಿಸಿ ಮುಂದೆ ಕೂತಿರ್ತೀನಿ, ನೀನ್ ಆರಾಮಾಗಿ ಬಂದು ಹಿಂದೆ ಲಾಸ್ಟ್ ಕೂತ್ಕೋ, ಮಗನ ಪ್ರೋಗ್ರಾಮ್ ಅನ್ನ ನೀನ್ ನೋಡು ಅಂತ ಹೇಳಿ ಗಂಡ ಹೆಂಡತಿಗೆ ಹೇಳಿ ಅವನು ಸಹಿತ ಕಾರ್ಯಕ್ರಮಕ್ಕೆ ಹೋದ. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಅವಳು ಏನ್ ಮಾಡ್ತಾಳೆ, ಹೋಗಿ ಕೊನೆ ಭಾಗದಲ್ಲಿ ಕೂತ್ಕೋತಾಳೆ. ಮಗನ ಸರದಿ ಬಂತು, ಮಗ ಹಾಡು ಹೇಳ್ತಾ ಇದ್ದ. ಮಗ ಮನೇಲಿ ಕಂಡೀಷನ್ ಮಾಡಿ ಬಂದಿದ್ದ, ಏನಂತ, ನೀನು ಯಾವುದೇ ಕಾರಣಕ್ಕೂ ಶಾಲೆಗೆ ಬರ್ಬೇಡ ಅಂತ. ಆದ್ರೂ ಸಹಿತ ಅಮ್ಮ ಮಾತೃ ಹೃದಯ ಗೊತ್ತಲ್ಲ, ಮಗನನ್ನ ನೋಡ್ಬೇಕು ಅನ್ನೋಂಥದ್ದು. ಅವಳ ಬದುಕೇ ಮಗ ಆಗಿರುವಾಗ ಮಗನ ಆಕ್ಟಿವಿಟಿ ನೋಡಿದ್ರೆ ಹೆಂಗ್ ಮನೇಲಿರೋದು. ಹಾಗಾಗಿ ಅಮ್ಮ ಏನ್ ಮಾಡಿದ್ಲು, ಆ ಫಂಕ್ಷನ್ಗೆ ಹೋದ್ಲು. ಕೊನೆಯದಾಗಿ ಕುತ್ಕೊಂಡು ಮಗ ಬಂದ, ಹಾಡು ಹೇಳೋದಕ್ ಶುರು ಮಾಡ್ದ. ಹಾಡು ಹೇಳ್ತಾ ಹೇಳ್ತಾ ಅವನು ಹಿಂಗೆ ನೋಡುವಾಗ ಅವನಿಗೆ ಅಮ್ಮ ಕಂಡ್ಬಿಡ್ತಾರೆ. ಅಮ್ಮ ನೋಡಿದ ತಕ್ಷಣ ಅವನಿಗೆ ಸಿಟ್ಟು, ನಾನ್ ಹೇಳ್ದ್ನಲ್ಲ ಯಾಕೆ ಬಂದ್ರು ಅಮ್ಮ ಅಂತ ಹೇಳಿ. ಆದ್ರೆ ಅವನೇನ್ ಮಾಡ್ದ, ಹಾಡು ಹೇಳೋದನ್ನ ಮುಗಿಸಿ ಸರಸರನೆ ಹಿಡಿದು ಅಮ್ಮ ಹತ್ರ ಹೋದ. ಅಮ್ಮ ಯಾಕೆ ಬಂದ್ರೆ ನೀನು ಅಂತ ಕೇಳಕ್ಕೆ ಹೋಗಿ ಅಮ್ಮನ ಹಿಂದ್ ನಿಲ್ತಾನೆ. ಅಮ್ಮ ಪಕ್ಕದಲ್ಲಿರೋ ಹೆಣ್ಮಕ್ಳ ಜೊತೆ ಮಾತಾಡ್ತಾ ಇರ್ತಾಳೆ. ಪಕ್ಕದವ್ರು ಕೇಳ್ತಾರೆ, ಯಾಕೆ ನಿಮ್ಗೆ ಇಲ್ಲಿಂದ ಹಿಡಿದು ಅಂದ್ರೆ ಗಲ್ಲದಿಂದ ಹಿಡಿದು ಕುತ್ತಿಗೆವರೆಗೂ ಆಳವಾದ ಗಾಯ ಆಗಿದೆಯಲ್ಲ, ಯಾಕೆ ಇಷ್ಟೆಲ್ಲ ಒಂಥರ ಇದು ಮಾಡ್ಕೊಂಡಿದ್ದೀರಲ್ಲ, ಏನಾಗಿದೆ ಅಂತ. ಆವಾಗ ಅಮ್ಮ ಹೇಳ್ತಿರ್ತಾಳೆ, ಮಗ ಹಿಂದೆ ನಿಂತಿರ್ತಾನೆ. ಆವಾಗ ಹೇಳ್ತಾಳಮ್ಮ, ನನ್ ಮಗ 6 ತಿಂಗಳು ಕೂಸಿದ್ದ, ಅವನು ನಾನು ಅವನನ್ನ ಪಾಲನೆ ಮಾಡ್ತಾ ಮಲಗಿದ್ದಾಗ ಸಡನ್ ಆಗಿ ನಮ್ಮ ಮನೆಗೆ ಬೆಂಕಿ ತಲುಪ್ತು. ಆ ಬೆಂಕಿ ತಗಲಿದ್ದಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನನ್ನ ಮಗುವನ್ನ ನಾನು ಹೇಗಾದ್ರೂ ಮಾಡಿ ಕಾಪಾಡ್ಕೋಬೇಕು ಅಂತ ಹೇಳಿ ಎಲ್ಲ ಸ್ಟ್ರಗಲ್ ಅನ್ನ ಮಾಡಿದೆ. ಕೊನೆಗೆ ಮನೆಯ ಆಧಾರ ಸ್ತಂಭವಾಗಿರುವ ನಡುಮನೆಯ ಕಂಬ ಒಂದು ಬೀಳ್ತಿತ್ತು. ಆ ಕಂಬ ಬಿದ್ಬಿಟ್ರೆ ಇಡೀ ಮನೆಯೇ ದಹನವಾಗಿ ಹೋಗ್ತಿತ್ತು. ಹಾಗಾಗಿ ನನ್ನ ಮಗ ಉಳ್ಕೋಬೇಕು, ನನಗೇನಾದ್ರೂ ಪರವಾಗಿಲ್ಲ ಅಂತ ಹೇಳಿ ನನ್ನ ಮಗನನ್ನ ಎತ್ಕೊಂಡು ನಾನು ಹೀಗೆ ಏನ್ ಮಾಡಿದೆ, ಬಾಗಿದೆ. ಆ ಕಂಬ ನನ್ನ ಕುತ್ತಿಗೆ ಮೇಲೆ ಬೀಳ್ತು. ಹಾಗಾಗಿ ಆಳವಾದ ಗಾಯ ಅವತ್ತು ಆಗಿದ್ದು ಇವತ್ತಿಗೂ ಮಾಸಿಲ್ಲ. ಆದ್ರೆ ಏನಂತೆ, ನನ್ನ ಮಗ ಬದುಕಿದ್ದಾನಲ್ಲ, ನನ್ನ ಮಗನ ಜೀವನ ಚೆನ್ನಾಗಿದೆಯಲ್ಲ, ನನ್ನ ಮಗ ಸ್ಟೇಜ್ ಮೇಲೆ ಹಾಡು ಹೇಳ್ತಿದ್ದಾನಲ್ಲ, ನನಗೇನಾದರೆ ಏನಂತೆ ಅಂತ ಹೇಳಿದಂತೆ. ಆಗ ಮಗ ಹಿಂಗಿದ್ದವನು ಕೇಳಿಸ್ಕೊಂಡು ಆವಾಗ ಅವನಿಗೆ ರಿಯಲೈಸ್ ಆಯ್ತು, ಯಾಕೆ ಅಮ್ಮಂಗೆ ಸ್ಕೂಲಿಗೆ ಬರ್ಬೇಡ ಅಂತ ಹೇಳ್ತಿದ್ದ, ಅಮ್ಮ ನೋಡಕ್ ಚೆನ್ನಾಗ್ ಕಾಣ್ತಿಲ್ಲ, ಅಮ್ಮನಿಗೆ ಈ ಗಾಯ ಆಗಿದೆ, ಫ್ರೆಂಡ್ಸ್ ಎಲ್ಲ ಏನ್ ಮಾಡ್ತಾರೆ ನನಗೆ ಅಂಗಾಡಿಸ್ತಾರೆ, ಹಾಗಾಗಿ ಅಮ್ಮ ಬರೋದ್ ಬೇಡ ಅಂತ ಹೇಳ್ದ. ಆದ್ರೆ ನಿಜವಾಗಿ ಅಮ್ಮನ ಒಂದು ಆ ಒಂದು ತಾಯಿ ಹೃದಯದ ಕನಿಕರ ಯಾವಾಗ ಅರ್ಥ ಆಯ್ತು, ಅಮ್ಮ ಹೇಳಿದಾಗ ಅವನಿಗೆ ಅರ್ಥ ಆಯ್ತು. ಆಗ ಆ ಮಗು ಕಣ್ಣೀರನ್ನ ತರ್ಸ್ಕೊಂಡು ಅಮ್ಮನ ಆ ಗಾಯವನ್ನ ಸವರಿ ಬಂದು ನವಿರಾಗಿ ಮಗನ ಮೇಲೆ ಕೆನ್ನೆ ಮೇಲೆ ಮುತ್ತನ್ನ ಇಡ್ತಾನಂತೆ. ಅಲ್ಲಿವರೆಗೂ ಅಮ್ಮನನ್ನ ಕಂಡ್ರೆ ದೂರ ಹೋಗ್ತಿದ್ದ ಮಗು, ಅಮ್ಮನನ್ನ ಮುದ್ದಿಸಿದ ಮಗು ಅರಿವಾದಾಗ ಏನಾಯ್ತು, ತಾಯಿಯ ಕರಳು ಏನಾಗ್ತಿದೆ, ತಾಯಿ ನನಗೋಸ್ಕರ ಏನ್ ಮಾಡಿದ್ಲು, ಅದೇ ಗಾಯ ನನಗಾಗಿದ್ರೆ ಏನ್ ಕೊಟ್ಬಿಡೋಣ, ದುಡ್ಡು ಕೊಟ್ಬಿಡೋಣ, ನನ್ ಮಗ ಕೇಳ್ತಿದ್ದಾನೆ ಒಬ್ನೇ ಇದ್ದಾನೆ, ಚೆನ್ನಾಗ್ ಬೆಳೀಲಿ, ನನ್ನಂಗಾಗದ್ ಬೇಡ. ಹಾಗಿದ್ರೆ ಅವನಿಗೆ ನಿಮ್ಮಲ್ಲಾಗುವ ತೊಳಲಾಟಗಳನ್ನ ಹೇಳ್ಕೊಂಡೇ ಇದ್ದಾಗ ಆ ಮಗು ಎಂದಿಗೂ ಸಮಾಜದಲ್ಲಿ ಏನಾಗೋದಿಲ್ಲ, ಒಳ್ಳೆಯ ವ್ಯಕ್ತಿ ಆಗೋದಿಲ್ಲ. ಪ್ರತಿದಿನ ನೀವು ನಿಮ್ಮಲ್ಲಾಗುವ ಬದಲಾವಣೆಗಳನ್ನ, ನಿಮ್ಮ ಮನೆಯಲ್ಲಿರುವ ಸಂಸ್ಕಾರವನ್ನ, ನಿಮ್ಮಲ್ಲಿರುವ ಕಷ್ಟಗಳನ್ನ ನೀವೇ ಹೇಳ್ಕೋಬೇಕು ಹೊರತು ಇದನ್ನ ಯಾವ ಶಾಲೆಗಳು ಸಹ ಹೇಳ್ಕೊಡೋದಿಲ್ಲ. ಮಗುವಿನ ಸಂಸ್ಕಾರದ ಹೊಣೆ ಸಂಪೂರ್ಣವಾಗಿ ತಂದೆ ತಾಯಿಗಿರತ್ತೆ. ಮನೆಯಲ್ಲಿ ಸಂಸ್ಕಾರ ಕಲಿಸಿದ ಮಗು ಸಮಾಜದಲ್ಲಿ ಏನಾಗುತ್ತೆ, ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ರೂಪಣೆ ಆಗ್ತಾನೆ. ಮುಂದೊಂದು ದಿನ ಆ ವ್ಯಕ್ತಿ ನಿಮ್ಮ ಹೆಸರನ್ನ ಹೇಳೋದಕ್ಕೆ ರೆಡಿ ಆಗ್ತಾನೆ. ಹಾಗಿದ್ರೆ ನಿಮ್ಮನ್ನ ನೀವೀಗ ಗುರ್ಸ್ಕೊಂಡಿಲ್ಲ ಅಂದ್ರೆ, ನಿಮ್ ಮಕ್ಕಳನ್ನು ಹೀಗೆ ಮಾಡಿದ್ರೆ ಬೇರೆಯವರ ಮಾತಿಗೆ ನೀವು ಚಪ್ಪಾಳೆ ಹೊಡಿಬೇಕಾಗತ್ತೆ. ನಿಮ್ಮ ಮಗ ನಿಮ್ಮ ಹೆಸರನ್ನ ಹೇಳ್ಬೇಕು ಅಂದ್ರೆ ನಿಮ್ಮ ಸಂಸ್ಕಾರವನ್ನ ಯಾರಿಗೆ ಕೊಡ್ಬೇಕು? ಮಕ್ಳಿಗೆ ಕೊಡ್ಬೇಕಲ್ವಾ? ಹಾಗಾಗಿ ತಾಯಂದ್ರಿಗೆ ಇಂಥ ಒಂದು ವ್ಯವಸ್ಥೆ ಇದ್ದಾಗ ಕೆಲವೊಂದು ವಿಚಾರಗಳನ್ನ ತಿಳ್ಕೊಬೇಕು. ಬರೀ ವಿಚಾರ ಮಾಡೋಂಥದ್ದೇನು, ಅವಳು ಹಂಗಂದ್ಲು, ಇವಳು ಹಿಂಗಂದ್ಲು, ಅವ್ಳ ಹಂಗಂತೆ, ಇವಳು ಹಿಂಗಂತ, ಅವೆಲ್ಲ ಬೇಡ. ಅವ್ಯಾವ ಯಾರ್ಯಾರು ದುಡ್ಡು ತಂದು ಕೊಟ್ಟಿದ್ದುಂಟಾ? ಯಾರು ಉದ್ಧಾರ ಮಾಡಿದ್ದುಂಟಾ? ಇಲ್ಲ. ಆದ್ರೂ ಸಹಿತ ಹೆಣ್ಮಕ್ಳಿಗೆ ಒಂಥರ ಅದು ಏನಂದ್ರೆ ಅಭ್ಯಾಸ, ಕಟ್ಟೆ ಮೇಲೆ ಕುತ್ಕೊಂಡು ಬೇರೆ ವಿಷಯ ಒಂದಿಷ್ಟು ಮಾತಾಡಿದ್ರೆ ಒಂದು ಖುಷಿ ಅಲ್ವಾ? ಆಕ್ಚುಲಿ ಆ ಆಕ್ಟಿವಿಟಿ ಗಂಡ್ಮಕ್ಳಿಂದ ಸಾಧ್ಯವಿಲ್ಲ, ಹೆಣ್ಮಕ್ಳಿಂದ ಮಾತ್ರ ಸಾಧ್ಯ. ಮಾಡ್ಬೇಕು, ಆದ್ರೆ ನೀನೇನು ಅನ್ನೋದನ್ನ ಸ್ವಯಂ ಆಗಿ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ಮೇಲೆ ನಾವೇನ್ ಆಗ್ತಿದೀವಿ, 10 ಜನರಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡಿದ್ದೀನ ಸಾಯೋವರೆಗೂ, ಅಥವಾ 10 ಜನ ಗುರುತಿಸುವಂತೆ ನಾನಾಗಿದ್ದೀನ, ನನ್ನ ಮಕ್ಳು ಏನಾಗ್ತಿದ್ದಾರೆ ಅನ್ನೋ ಅರಿವು ಹೆಣ್ಮಕ್ಳಲ್ಲಿ ಇರ್ಬೇಕು. ಹಾಗಾದ್ರೆ ಸಮಾಜದಲ್ಲಿ ಹೆಣ್ಮಕ್ಳ ಪಾತ್ರ ಏನು? ಯಾರೋ ಕಾಂಟ್ರಾಕ್ಟ್ ಬರ್ತಾರೆ, ರೋಡ್ ಮಾಡ್ತಾರೆ, ಯಾರೋ ಗೌರ್ಮೆಂಟ್ ಇಂದ ಸೌಲಭ್ಯಗಳು ಬರ್ತವೆ, ಆಸ್ಪತ್ರೆಗಳನ್ನ ಮಾಡ್ತಾರೆ, ಇನ್ನೇನೋ ಮಾಡ್ತಾರೆ. ಹಾಗಿದ್ರೆ ಯಾವ ಊರಲ್ಲಿ ಪೊಲೀಸ್ ಸ್ಟೇಷನ್ಗಳು ಜಾಸ್ತಿ ಆಗಿದಾವೆ, ಆಸ್ಪತ್ರೆಗಳು ಜಾಸ್ತಿ ಆಗಿದಾವೆ, ರಸ್ತೆಗಳು ಇಂಪ್ರೂವ್ ಆಗಿದಾವೆ, ಅದು ಸಮಾಜದ ಉದ್ಧಾರ ಅಲ್ಲ, ಅದು ಸಮಾಜವನ್ನ ಹಾಳು ಮಾಡುವಂತ ಕೆಲಸ. ಅದರ ಬಗ್ಗೆ ಒಂದು ಸಣ್ಣ ವಿಚಾರವನ್ನ ಮಾಡಿ. ಪೊಲೀಸ್ ಸ್ಟೇಷನ್ಗಳು ಯಾಕೆ ಜಾಸ್ತಿ ಆಗ್ತವೆ? ಕಳ್ತನ ಸುಲಿಗೆ ಎಲ್ಲಿ ಜಾಸ್ತಿ ಆಗ್ತವೆ, ಅವರನ್ನು ಕೂಡೋದಕ್ಕೆ ಸ್ಥಳ ಒಂದು ಬೇಕು, ಅದಕ್ಕೆ ಪೊಲೀಸ್ ಸ್ಟೇಷನ್ ಅಂತ ಕರಿತೀವಿ. ಅವುಗಳು ನಮಗೆ ಜಾಸ್ತಿ ಇದೆ. ಹಾಗಿದ್ರೆ ಅದರ ಅರ್ಥ ಏನು? ಸಮಾಜದಲ್ಲಿ ಕಳ್ಳರು ಕಾಕರೆಲ್ಲ ಜಾಸ್ತಿ ಆಗಿದ್ದಾರೆ ಅಂತ. ರಸ್ತೆಗಳು ಜಾಸ್ತಿ ಆಗಿದ್ದಾವೆ, ಆಸ್ಪತ್ರೆಗಳು ಆಟೋಮೆಟಿಕ್ ಆಗಿ ಜಾಸ್ತಿ ಆಗ್ಬೇಕು. ಯಾಕೆ? ರಸ್ತೆಗಳು ಇಂಪ್ರೂವ್ ಆದಂಗೆ ವೆಹಿಕಲ್ಗಳು ಜಾಸ್ತಿ ಅಡ್ಡಾಡ್ತಿದಾವೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದಾವೆ. ತಕ್ಷಣ ಕರ್ಕೊಂಡ್ಬಂದು ನಾವೇನ್ ಮಾಡ್ಬೇಕು? ಆಸ್ಪತ್ರೆ ಸಡನ್ ಆಗಿ ಏನ್ ಬೇಕು? ಟ್ರೀಟ್ಮೆಂಟ್ ಬೇಕು. ಇಷ್ಟೆಲ್ಲ ವ್ಯವಸ್ಥೆಗಳು ಇಂಪ್ರೂವ್ ಆಗ್ತಿದೆ ಅಂದ್ರೆ ನಮ್ಮ ಭ್ರಮೆಯಲ್ಲಿದೆ ಅಷ್ಟೇ. ಹಾಗಿದ್ರೆ ಕಳ್ಳರು ಎಲ್ಲಿಂದ ಬರ್ತಾರೆ? ಎಲ್ಲಿದ್ದಾರೆ ಅವರು? ನಮ್ಮನ್ನ ಬಿಟ್ಟು ಹೊರತಾಗಿದಾರ? ಇಲ್ಲಿ ಕೂತಿರ್ತೀನಿ, ಎಲ್ಲೋ ಒಂದು ಫೋನ್ ಬಿಟ್ಟಿರ್ತೀನಿ, ಒಂದ್ 10 ನಿಮಿಷ ಆ ಕಡೆ ಈ ಕಡೆ ನೋಡಿದ್ರೆ ಫೋನ್ ಇರಲ್ಲ. ಯಾರು ತಗೊಂಡೋದ್ರು? ಯಾರು ತಗೊಂಡೋದ್ರು? ನಮ್ಮ ಹತ್ರನೇ ಇರೋರು. ಹಾಗಿದ್ರೆ ಕಳ್ಳರು ಅವ್ರದೇ ಒಂದು ಗುಂಪು ಮಾಡ್ಕೊಂಡು ಒಂದ್ ಮನೆ ಮಾಡ್ಕೊಂಡು ಸಮಾಜದಲ್ಲಿ ಯಾವ್ದೋ ಮೂಲೆಯಲ್ಲಿಲ್ಲ, ಯಾರೋ ಸುಲಿಗೆ ಮಾಡೋಂಥವ್ರು ಯಾವ್ದೋ ಒಂದು ಮೂಲೆಯಲ್ಲಿಲ್ಲ, ಯಾರೋ ಮೋಸ ಮಾಡುವಂತವ್ರು ಎಲ್ಲಿದ್ದಾರೆ? ಬೇರೆ ಎಲ್ಲೂ ಇಲ್ಲ. ನಾನಿವತ್ತು ಅಳ್ತಾ ಇದ್ದೀನಿ, ಯಾರೋ ಹೆಣ್ಮಕ್ಳು ಎಲ್ಲರೂ ಪ್ರತಿದಿನ ಹಚ್ಚಿರ್ತೀವಿ. ಏನಂತ ಗಂಡ ಕೆಲ್ಸದಿಂದ ಬಂದ ತಕ್ಷಣ ಕೇಳ್ತಾರೆ, ಯಾಕ ಅವಳು ಹಂಗಂದ್ಲು, ನನ್ ಬಗ್ಗೆ ಹಿಂಗ್ ಮಾತಾಡ್ತಾ ಇದ್ಲು. ಹಾಗೆ ಮಾತಾಡೋರು ಯಾರು? ನಿಮ್ ಜೊತೆಗೆ ಇದ್ದಾರಲ್ಲ.
ಹಾಗಿದ್ರೆ ನೀನು ಒಬ್ಳು ನನ್ನನ್ನ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡ್ಲಿ, ನಾನು ಏನ್ ಮಾಡ್ಬೇಕು? ಒಳ್ಳೆಯವಳಾಗಿರ್ಬೇಕು, ನನ್ನಿಂದ ಒಳ್ಳೆಯ ಸ್ನೇಹವನ್ನ ಕಟ್ಕೋಬೇಕು, ಒಳ್ಳೆಯ ಮಾತುಗಳನ್ನ ಶೇರ್ ಮಾಡ್ಬೇಕು, ವಿಚಾರಗಳನ್ನ ಶೇರ್ ಮಾಡ್ಬೇಕು ಅಂತ ಹೇಳಿ ನಾವು ಬದುಕ್ಬೇಕು. ಬದುಕಿದಾಗ ಸಮಾಜದಲ್ಲಿ ಇರುವಂತ ಕಳ್ಳರು ಕಾಕರು ಅವ್ರು ಯಾರು ಅಲ್ಲ, ನಮ್ಮ ಮಕ್ಕಳೇ. ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನ ಕೊಡದೇ ಇದ್ದಾಗ ಅವರು ಸಮಾಜದಲ್ಲಿ ಕಳ್ಳರು ಆಗ್ತಾರೆ, ಮತ್ತೊಬ್ರು ಆಗ್ತಾರೆ. ಈಗಿನ ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಎಲ್ಲವೂ ಬೇಕು ಬೇಕು ಬೇಕು. ಯಾರು ಮಂತ್ರ ಹೇಳ್ರಿ ಮನೆಯಲ್ಲಿ ಮಕ್ಕಳಿಗೆ ಅಂದ್ರೆ ಇಲ್ಲ, ಯಾಕೆ ಹೇಳ್ಬೇಕು? ಈಗ ಬೆಳಗ್ಗೆ ಹೇಳ್ತಾರೆ ಅಮ್ಮ ಯಾರೋ, ನಾನ್ ಹೇಳ್ತೀನಿ ನನ್ನ ಮಗಂಗೆ ಬೆಳಗ್ಗೆ ತಕ್ಷಣ 108 ಸರಿ ಓಂ ನಮಃ ಶಿವಾಯ ಹೇಳ ಅಂತ. ನಾನು ಅಮ್ಮ, ಆ ಮಗ ವಾಪಸ್ ಕೇಳ್ತಾನೆ. ಹಿಂದೆಲ್ಲ ಇದ್ರು ನಾವೆಲ್ಲ ದೊಡ್ಡ ಮಕ್ಳು, ಯಾಕಂದ್ರೆ ವಾಪಸ್ ಕೇಳ್ತಿರ್ಲಿಲ್ಲ, ನಮ್ಮಪ್ಪ ಹೊಡಿತಾನೆ ನಮ್ಮಮ್ಮ ಹೊಡಿತಾನೆ ಹೇಳ್ಬಿಡ್ಬೇಕು ಅಂತ. ಆದ್ರೆ ಈಗಿನ ಮಕ್ಳು ಹಂಗಿಲ್ಲ, ಸ್ಮಾರ್ಟ್ ಕಾಲದಲ್ಲಿ ಇದ್ದಾರೆ, 5G ಫೋನ್ಗಳನ್ನು ಬಳಸ್ತಾ ಇದ್ದಾರೆ. ವಾಪಸ್ ಕೇಳ್ತಾರೆ, ನಾನ್ಯಾಕೆ ಓಂ ನಮಃ ಶಿವ ಹೇಳ್ಬೇಕು, ನಾನ್ಯಾಕೆ ಮಂಜುನಾಥ ನಮಃ ಹೇಳ್ಬೇಕು, ನಾನ್ಯಾಕೆ ವಿಠಲ ವಿಠಲ ಅಂತ ಹೇಳ್ಬೇಕು, ಅಥವಾ ಇನ್ಯಾವುದೋ ಧರ್ಮದ ಶ್ಲೋಕಗಳನ್ನ ಹೇಳ್ಬೇಕು, ಯಾಕೆ ಹೇಳ್ಬೇಕು ಅಂತ ಮರು ಪ್ರಶ್ನೆಯನ್ನ ತಕ್ಷಣವೇ ಮಾಡ್ತಾರೆ. ಹಾಗಿದ್ರೆ ಆ ಮಗುವಿಗೆ ಅರಿವು ಮೂಡಿಸುವಂತ ಅರಿವು ಯಾರಿಗಿರ್ಬೇಕು? ತಾಯಿಗಿರ್ಬೇಕು. ಯಾಕೆ ಹಿಂದೆಲ್ಲ ಮಂತ್ರಗಳನ್ನ ಹೇಳ್ತಿದ್ರು ತಪಸ್ವಿಗಳು? ಯಾಕೆ ನೂರಾರು ಕಾಲ ಬದುಕ್ತಾ ಇದ್ರು? ಒಂದೇ ಉಸಿರಲ್ಲಿ 108 ಸರಿ ಮಂತ್ರ ಹೇಳೋದ್ರಿಂದ ನಮ್ಮ ಹೃದಯದಲ್ಲಿ ಏನ್ ಬ್ಲಡ್ ಪಂಪ್ ಆಗ್ತಾ ಇದೆಯಲ್ಲ ಅದು ಫಾಸ್ಟ್ ಆಗ್ತಾ ಹೋಗ 10 ಜನ ಗುರುತಿಸುವಂತೆ ನಾನಾಗಿದ್ದೀನ, ನನ್ನ ಮಕ್ಳು ಏನಾಗ್ತಿದ್ದಾರೆ ಅನ್ನೋ ಅರಿವು ಹೆಣ್ಮಕ್ಳಲ್ಲಿ ಇರ್ಬೇಕು. ಹಾಗಾದ್ರೆ ಸಮಾಜದಲ್ಲಿ ಹೆಣ್ಮಕ್ಳ ಪಾತ್ರ ಏನು? ಯಾರೋ ಕಾಂಟ್ರಾಕ್ಟ್ ಬರ್ತಾರೆ, ರೋಡ್ ಮಾಡ್ತಾರೆ, ಯಾರೋ ಗೌರ್ಮೆಂಟ್ ಇಂದ ಸೌಲಭ್ಯಗಳು ಬರ್ತವೆ, ಆಸ್ಪತ್ರೆಗಳನ್ನ ಮಾಡ್ತಾರೆ, ಇನ್ನೇನೋ ಮಾಡ್ತಾರೆ. ಹಾಗಿದ್ರೆ ಯಾವ ಊರಲ್ಲಿ ಪೊಲೀಸ್ ಸ್ಟೇಷನ್ಗಳು ಜಾಸ್ತಿ ಆಗಿದಾವೆ, ಆಸ್ಪತ್ರೆಗಳು ಜಾಸ್ತಿ ಆಗಿದಾವೆ, ರಸ್ತೆಗಳು ಇಂಪ್ರೂವ್ ಆಗಿದಾವೆ, ಅದು ಸಮಾಜದ ಉದ್ಧಾರ ಅಲ್ಲ, ಅದು ಸಮಾಜವನ್ನ ಹಾಳು ಮಾಡುವಂತ ಕೆಲಸ. ಅದರ ಬಗ್ಗೆ ಒಂದು ಸಣ್ಣ ವಿಚಾರವನ್ನ ಮಾಡಿ. ಪೊಲೀಸ್ ಸ್ಟೇಷನ್ಗಳು ಯಾಕೆ ಜಾಸ್ತಿ ಆಗ್ತವೆ? ಕಳ್ತನ ಸುಲಿಗೆ ಎಲ್ಲಿ ಜಾಸ್ತಿ ಆಗ್ತವೆ? ಅವರನ್ನು ಕೂಡೋದಕ್ಕೆ ಸ್ಥಳ ಒಂದು ಬೇಕು, ಅದಕ್ಕೆ ಪೊಲೀಸ್ ಸ್ಟೇಷನ್ ಅಂತ ಕರಿತೀವಿ. ಅವುಗಳು ನಮಗೆ ಜಾಸ್ತಿ ಬೇಕು. ಹಾಗಿದ್ರೆ ಅದರ ಅರ್ಥ ಏನು? ಸಮಾಜದಲ್ಲಿ ಕಳ್ಳರು ಕಾಕರೆಲ್ಲ ಜಾಸ್ತಿ ಆಗಿದ್ದಾರೆ ಅಂತ. ರಸ್ತೆಗಳು ಜಾಸ್ತಿ ಆಗಿದ್ದಾವೆ, ಆಸ್ಪತ್ರೆಗಳು ಆಟೋಮೆಟಿಕ್ ಆಗಿ ಜಾಸ್ತಿ ಆಗ್ಬೇಕು. ಯಾಕೆ? ರಸ್ತೆಗಳು ಇಂಪ್ರೂವ್ ಆದಂಗೆ ವೆಹಿಕಲ್ಗಳು ಜಾಸ್ತಿ ಆಗ್ತಿದಾವೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದಾವೆ. ತಕ್ಷಣ ಕರ್ಕೊಂಡ್ಬಂದು ನಾವೇನ್ ಮಾಡ್ಬೇಕು? ಆಸ್ಪತ್ರೆ ಸಡನ್ ಆಗಿ ಏನ್ ಬೇಕು? ಟ್ರೀಟ್ಮೆಂಟ್ ಬೇಕು. ಇಷ್ಟೆಲ್ಲ ವ್ಯವಸ್ಥೆಗಳು ಇಂಪ್ರೂವ್ ಆಗ್ತಿದೆ ಅಂದ್ರೆ ನಮ್ಮ ಭ್ರಮೆಯಲ್ಲಿದೆ ಅಷ್ಟೇ. ಹಾಗಿದ್ರೆ ಕಳ್ಳರು ಎಲ್ಲಿಂದ ಬರ್ತಾರೆ? ಎಲ್ಲಿದ್ದಾರೆ ಅವರು? ನಮ್ಮನ್ನ ಬಿಟ್ಟು ಹೊರತಾಗಿದಾರ? ಇಲ್ಲಿ ಕೂತಿರ್ತೀನಿ, ಎಲ್ಲ ಒಂದು ಫೋನ್ ಬಿಟ್ಟಿರ್ತೀನಿ, ಒಂದ್ 10 ನಿಮಿಷ ಆ ಕಡೆ ಈ ಕಡೆ ನೋಡಿದ್ರೆ ಫೋನ್ ಇರಲ್ಲ. ಯಾರು ತಗೊಂಡವ್ರು?
ಯಾರು ತಗೊಂಡವ್ರು? ನಮ್ಮ ಹತ್ರನೇ ಇರೋರು. ಹಾಗಿದ್ರೆ ಕಳ್ಳರು ಅವ್ರದೇ ಒಂದು ಗುಂಪು ಮಾಡ್ಕೊಂಡು ಒಂದ್ ಮನೆ ಮಾಡ್ಕೊಂಡು ಸಮಾಜದಲ್ಲಿ ಯಾವ್ದೋ ಮೂಲೆಯಲ್ಲಿಲ್ಲ, ಯಾರೋ ಸುಲಿಗೆ ಮಾಡೋಂಥವ್ರು ಯಾವ್ದೋ ಒಂದು ಮೂಲೆಯಲ್ಲಿಲ್ಲ, ಯಾರೋ ಮೋಸ ಮಾಡೋಂಥವ್ರು ಎಲ್ಲಿದ್ದಾರೆ? ಬೇರೆ ಎಲ್ಲೂ ಇಲ್ಲ. ನಾನಿವತ್ತು ಅಳ್ತಾ ಇದ್ದೀನಿ, ಯಾರೋ ಹೆಣ್ಮಕ್ಳು ಎಲ್ಲರೂ ಪ್ರತಿದಿನ ಹಚ್ಚಿರ್ತೀವಿ. ಏನಂತ ಗಂಡ ಕೆಲ್ಸದಿಂದ ಬಂದ ತಕ್ಷಣ ಕೇಳ್ತಾರೆ, ಯಾಕ ಅವಳು ಹಂಗಂದ್ಲು, ನನ್ ಬಗ್ಗೆ ಹಿಂಗ್ ಮಾತಾಡ್ತಾ ಇದ್ಲು. ಹಾಗಿದ್ರೆ ಮಾತಾಡೋರು ಯಾರು? ನಿಮ್ ಜೊತೆಗೆ ಇದ್ದಾರಲ್ಲ. ಹಾಗಿದ್ರೆ ನೀನು ಒಬ್ಳು ನನ್ನನ್ನ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡ್ಲಿ, ನಾನು ಏನ್ ಮಾಡ್ಬೇಕು? ಒಳ್ಳೆಯವಳಾಗಿರ್ಬೇಕು, ನನ್ನಿಂದ ಒಳ್ಳೆಯ ಸ್ನೇಹವನ್ನ ಕಟ್ಕೋಬೇಕು, ಒಳ್ಳೆಯ ಮಾತುಗಳನ್ನ ಶೇರ್ ಮಾಡ್ಬೇಕು, ವಿಚಾರಗಳನ್ನ ಶೇರ್ ಮಾಡ್ಬೇಕು ಅಂತ ಹೇಳಿ ನಾವು ಬದುಕ್ಬೇಕು. ಬದುಕಿದಾಗ ಸಮಾಜದಲ್ಲಿ ಇರುವಂತಹ ಕಳ್ಳರು ಕಾಕರು ಅವ್ರು ಯಾರು ಅಲ್ಲ, ನಮ್ಮ ಮಕ್ಕಳೇ. ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನ ಕೊಡದೇ ಇದ್ದಾಗ ಅವರು ಸಮಾಜದಲ್ಲಿ ಕಳ್ಳರು ಆಗ್ತಾರೆ, ಮತ್ತೊಬ್ರು ಆಗ್ತಾರೆ. ಈಗಿನ ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಎಲ್ಲವೂ ಬೇಕು ಬೇಕು ಬೇಕು. ಯಾರು ಮಂತ್ರ ಹೇಳ್ರಿ ಮನೆಯಲ್ಲಿ ಮಕ್ಕಳಿಗೆ ಅಂದ್ರೆ ಇಲ್ಲ, ಯಾಕೆ ಹೇಳ್ಬೇಕು? ಈಗ ಬೆಳಗ್ಗೆ ಹೇಳ್ತಾರೆ ಅಮ್ಮ ಯಾರೋ, ನಾನ್ ಹೇಳ್ತೀನಿ ನನ್ನ ಮಗುಗೆ ಬೆಳಗ್ಗೆ ತಕ್ಷಣ 108 ಸರಿ ಓಂ ನಮಃ ಶಿವಾಯ ಹೇಳ ಅಂತ. ನಾನು ಅಮ್ಮ ಆ ಮಗ ವಾಪಸ್ ಕೇಳ್ತಾನೆ, ಹಿಂದೆಲ್ಲ ಇದ್ರು ನಾವೆಲ್ಲ ದೊಡ್ಡ ಮಕ್ಳು, ಯಾಕಂದ್ರೆ ವಾಪಸ್ ಕೇಳ್ತಿರ್ಲಿಲ್ಲ, ನಮ್ಮಪ್ಪ ಹೊಡಿತಾನೆ ನಮ್ಮಮ್ಮ ಹೊಡಿತಾನೆ ಹೇಳ್ಬಿಡ್ಬೇಕು ಅಂತ. ಆದ್ರೆ ಈಗಿನ ಮಕ್ಳು ಹಂಗಿಲ್ಲ, ಸ್ಮಾರ್ಟ್ ಕಾಲದಲ್ಲಿ ಇದ್ದಾರೆ, 5G ಫೋನ್ಗಳನ್ನು ಬಳಸ್ತಾ ಇದ್ದಾರೆ. ವಾಪಸ್ ಕೇಳ್ತಾರೆ, ನಾನ್ಯಾಕೆ ಓಂ ನಮಃ ಶಿವ ಹೇಳ್ಬೇಕು, ನಾನ್ಯಾಕೆ ಮಂಜುನಾಥ ನಮಃ ಹೇಳ್ಬೇಕು, ನಾನ್ಯಾಕೆ ವಿಠಲ ವಿಠಲ ಅಂತ ಹೇಳ್ಬೇಕು, ಅಥವಾ ಇನ್ಯಾವುದೋ ಧರ್ಮದ ಶ್ಲೋಕಗಳನ್ನ ಹೇಳ್ಬೇಕು, ಯಾಕೆ ಹೇಳ್ಬೇಕು ಅಂತ ಮರು ಪ್ರಶ್ನೆಯನ್ನ ತಕ್ಷಣವೇ ಮಾಡ್ತಾರೆ. ಹಾಗಿದ್ರೆ ಆ ಮಗುವಿಗೆ ಅರಿವು ಮೂಡಿಸುವಂತ ಅರಿವು ಯಾರಿಗಿರ್ಬೇಕು? ತಾಯಿಗಿರ್ಬೇಕು. ಯಾಕೆ ಹಿಂದೆಲ್ಲ ಮಂತ್ರಗಳನ್ನ ಹೇಳ್ತಿದ್ರು ತಪಸ್ವಿಗಳು? ಯಾಕೆ ನೂರಾರು ಕಾಲ ಬದುಕ್ತಾ ಇದ್ರು? ಒಂದೇ ಉಸಿರಲ್ಲಿ 108 ಸರಿ ಮಂತ್ರ ಹೇಳೋದ್ರಿಂದ ನಮ್ಮ ಹೃದಯದಲ್ಲಿ ಏನ್ ಬ್ಲಡ್ ಪಂಪ್ ಆಗ್ತಾ ಇದೆಯಲ್ಲ ಅದು ಫಾಸ್ಟ್ ಆಗ್ತಾ ಹೋಗುತ್ತೆ. ಆಗ ಹೃದಯದ ಬಡಿತ ಏನಾಗ್ತದೆ? ಆಟೋಮೆಟಿಕ್ ಆಗಿ ಸರಾಗವಾಗಿ ಹೋಗ್ತಾ ಇರತ್ತೆ. ಹೃದಯ ಬಡಿತಗಳು ಈಗೇನು ಹಾರ್ಟ್ ಅಟ್ಯಾಕ್ ಆಯ್ತು, 30 ವರ್ಷಕ್ಕೆ ಸತ್ತ, 7 ವರ್ಷಕ್ಕೆ ಸತ್ತ, ಪೇಪರ್ ಅಲ್ಲಿ ನೋಡ್ತೀವಲ್ಲ, 7 ವರ್ಷದ ಮಗು ಹಾರ್ಟ್ ಅಟ್ಯಾಕ್ ಆಗಿ ಸಾಯುತ್ತಂತೆ. ನಾವೇನ್ ಮಾಡ್ತೀವಿ? ವಿಚಿತ್ರ ಕಾಲ ಹೆಂಗಾರ ಆಗ್ಬೋದು. ಆದ್ರೆ ಮೂಲ ಕಾರಣ ಏನು? ಮಗುವಿನಲ್ಲಿ ಒಂದಿಷ್ಟು ಆಕ್ಟಿವಿಟಿ ಕಡಿಮೆ ಆಗ್ತಾ ಇರೋದು, ಫೋನ್ಗಳನ್ನ ನೋಡುವಂಥದ್ದು, ಅಂದ್ರೆ ಟಿವಿಗಳನ್ನ ನೋಡುವಂಥದ್ದು, ಆ ಮಗುವಿಗೆ ಕಲಿಸುವ ಕಲ್ಚರ್ ಏನಿದೆ, ಸಂಸ್ಕಾರ ಸಂಸ್ಕೃತಿ ಏನಿದೆ, ಅದರ ಅರಿವು ಯಾರಿಗಿಲ್ದಾಗಿದೆ? ತಾಯಿಗಿಲ್ದಾಗಿದೆ. ಇದ್ದವರು ದಯವಿಟ್ಟು ಅದನ್ನ ಬಳಸ್ಕೊಳ್ಳಿ, ಮಕ್ಳಿಗೆ ಒಂದಿಷ್ಟು ಹೇಳಿ. ನಾವ್ ಹಿಂದೆಲ್ಲ ಹೇಳ್ತಿದ್ವಿ, ಮಹಾಭಾರತ ಕಾಲದಿಂದ ನೋಡ್ತೀವಿ, ಮಹಾಭಾರತ ಯಾರಿಗಾಗಿ ನಡೆದಿದ್ದು? ಯಾರಿಗಾಗಿ ನಡೆದಿದ್ದು? ಹೆಣ್ಣಿಗಾಗಿ ನಡೆದಿದ್ದು. ರಾಮಾಯಣ ಯಾರಿಗಾಗಿ ನಡೆದಿದ್ದು? ಹೆಣ್ಣಿಗಾಗಿ. ಎಲ್ಲ ಗೊತ್ತಿದೆ. ಸಮಾಜದಲ್ಲಿ ಪುರುಷ ಪ್ರಧಾನ ಅಂದ್ರೂ ಸಹಿತ ಅಂತ ಕುರುಕ್ಷೇತ್ರ ಯುದ್ಧಗಳು ಸಹಿತ ಏನಾದ್ವು ಹೆಣ್ಣಿಗಾಗಿ ನಡೆದ್ವು. ಧೃತರಾಷ್ಟ್ರನ ಹೆಂಡತಿ ಯಾರು? ಗಾಂಧಾರಿ. ಗಾಂಧಾರಿ ಪರಿಚಯ ಎಲ್ಲರಿಗೂ ಇದೆ. ಕಣ್ಣಿಗೆ ಏನ್ ಕಟ್ಕೊಂಡಿದ್ಲು?
ಬಟ್ಟೆ ಕಟ್ಕೊಂಡಿದ್ಲಲ್ವಾ? ಯಾಕೆ ಕಟ್ಕೊಂಡಿದ್ಲು? ತನ್ನ ಗಂಡ ಹುಟ್ಟು ಕುರುಡರಾಗಿದ್ರು, ಅವರು ರಾಜನಾಗಿದ್ದಾರೆ, ಅವರಿಗೆ ಇಲ್ಲದ ಸೌಭಾಗ್ಯ ನನಗೇಕೆ ಅಂತ ಹೇಳಿ ಕಣ್ಣನ್ನ ಕಟ್ಕೊಂಡಿದ್ಲು. ಹೀಗೆ ಕುರುಕ್ಷೇತ್ರ ಯುದ್ಧ ಆಗಿ ಮುಗಿಸ್ತೇನೆ ಇನ್ನೊಂದು 5 ನಿಮಿಷ. ಕುರುಕ್ಷೇತ್ರ ಯುದ್ಧ ಆಗಿ ಹೊರಗಡೆ ಬಂದ ತಕ್ಷಣ ಕುಂತಿ 5 ಪಾಂಡವರ ಮಕ್ಕಳನ್ನ ಬದುಕಿಸ್ಕೊಂಡು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದು ಈ ಕಡೆ ಕುಂತಿನೂ ಇರ್ತಾಳೆ, ಈ ಕಡೆ ಇನ್ನೊಬ್ಳು ಇರ್ತಾಳೆ, ಯಾರು? ಗಾಂಧಾರಿ. ಇಬ್ರು ಸೇರಿ ಶ್ರೀಕೃಷ್ಣ ಪರಮಾತ್ಮನಿಗೆ ಕೇಳ್ತಾರಂತೆ, ನನಗೆ ನೀನು 101 ಮಕ್ಕಳನ್ನ ಕೊಟ್ಟೆ, ಕುರುಕ್ಷೇತ್ರ ಯುದ್ಧ ಆದ್ಮೇಲೆ ಒಂದು ಮಗು ಉಳಿಲಿಲ್ಲ, ಆದ್ರೆ ಕುಂತಿಗೆ 5 ಮಕ್ಕಳನ್ನ ಕೊಟ್ಟೆ, 5 ಮಕ್ಕಳನ್ನ ಕೊಟ್ಟೆ, 5 ಮಕ್ಕಳು ಉಳಿದಿದ್ದಾರೆ. ಯಾಕೆ? ನಾನು ನನ್ನ ಗಂಡ ಆಸ್ಥಾನದಲ್ಲಿದ್ದ, ನಿನಗೆ ನಾನೇನು ಕಲ್ಲು ಮಣ್ಣಿಂದ ಪೂಜೆ ಮಾಡಿದ್ದ, ನಿನಗೆ ಆ ಕುಂತಿಗಿಂತ ಹೆಚ್ಚು ಹೂಗಳನ್ನ ಅರ್ಪಣೆ ಮಾಡಿದ್ದೆ, ಹೆಚ್ಚು ಭಕ್ತಿಯನ್ನ ತೋರಿಸಿದ್ದೆ, ಆದ್ರೂ ಸಹಿತ ನನ್ನ ಭಾಗ್ಯಕ್ಕೆ ಒಂದು ಮಗು ಉಳಿಲಿಲ್ಲ, ಕುಂತಿಗೆ 5 ಮಕ್ಕಳು ವಾಪಸ್ ಬಂದ್ರು. ಏನು ಬೇರೆ ನಿನ್ನನ್ನ ಕೃಷ್ಣನ ಬೇರೆಯವರು ಮೋಸಗಾರ ಅನ್ಬೋದು, ಇನ್ನೊಂದು ಅನ್ಬೋದು, ನಾನು ನಿನ್ನನ್ನ ದೇವರು ಅಂತ ನಂಬ್ಕೊಂಡಿದ್ದೀನಿ, ನೀನೇ ಉತ್ತರ ಕೊಡು ಅಂತ ಹೇಳಿ ಉಸಿರನ್ನ ಬಿಗಿ ಹಿಡಿದು ಶ್ರೀಕೃಷ್ಣನನ್ನ ಪ್ರಶ್ನೆ ಮಾಡ್ತಾಳೆ. ಶ್ರೀಕೃಷ್ಣ ಹೇಳ್ತಾನೆ, ನೀವು ಒಂದೇ ವಂಶದ ಮಕ್ಕಳು, ನಿಮ್ಮ ಮಕ್ಕಳು ಓಡಾಡಿದ್ದು ಒಂದೇ ಜಾಗ, ಕಲಿತಿದ್ದು ಪಾಠಶಾಲೆಯೂ ಒಂದೇ, ಹೇಳಿಕೊಟ್ಟ ಗುರುಗಳು ಒಂದೇ, ಆದರೆ ತಾಯಿಯಂದಿರು ಏನಾಗಿದ್ದಾರೆ? ಬದಲಾಗಿದ್ದಾರೆ. ಕುಂತಿ ತನ್ನ ಗಂಡನನ್ನ ಕಳ್ಕೊಂಡ್ರು ಸಹಿತ ತಂದೆಯ ಸ್ಥಾನದಲ್ಲಿದ್ದು 5 ಪಾಂಡವರಿಗೆ ಧರ್ಮದ ಮೂಲಕ ಹೇಗೆ ನಡಿಬೇಕು ಅಂತ ಹೇಳಿ ಏನ್ ಮಾಡಿದ್ಲು? ತಿಳಿಸಿಕೊಟ್ಲು. ಅವರು ಹೊಸದಾಗಿ ಧರ್ಮವನ್ನ ಕಟ್ಕೊಟ್ರು ಸಮಾಜಕ್ಕೆ. ನಿನ್ನ ಮಕ್ಕಳಿಗೆ ನೀನು ಗಂಡನಿಲ್ಲದ ಸೌಭಾಗ್ಯ ನನಗ್ಯಾಕೆ ಅಂತೇಳಿ ಕಣ್ಣನ್ನ ಕಟ್ಕೊಂಡೆ. ಮಕ್ಕಳು ಏನ್ ಮಾಡ್ತಿದ್ದಾರೆ, ಏನ್ ಹಾಳಾಗ್ತಿದ್ದಾರೆ, ಹಾಳ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಹಾಗಾಗಿ ಅವರು ಸಮಾಜಕ್ಕೆ ಏನಾದ್ರೂ ನೀಚತನವನ್ನ ಮೆರೆದ್ರು, ಅಧರ್ಮವನ್ನ ಮೆರೆದ್ರು. ಹಾಗಾಗಿ ತಾಯಂದಿರು ಇಬ್ರು ತೋರಿಸಿರುವಂತ ಸಂಸ್ಕಾರದ ಮೇಲೆ ಸಮಾಜದ ಧರ್ಮವನ್ನೇ ಏನಾಗ್ತಿದೆ ತೋರಿಸ್ತಾ ಇದೆ. ಹಾಗಿದ್ರೆ ಸನಾತನ ಕಾಲದಿಂದ ತಾಯಂದ್ರು ಹಂಗಿದ್ರು, ಈಗಿನ ತಾಯಂದ್ರು ಹೇಗಿದ್ದಾರೆ? ಅದಕ್ಕೊಂದ್ ಸಣ್ಣ ಇದು ನಗು ಬಂದ್ರೆ ನಕ್ಬಿಡಿ. ಹೇಗೆಂದ್ರೆ, ಒಂದು ಆಸ್ಪತ್ರೆಯಲ್ಲಿ 2 ಬೆಡ್ಗಳಿದ್ವು. ಒಂದರಲ್ಲಿ ತಾಯಿ ಅಡ್ಮಿಟ್ ಆಗಿದ್ಲು, ಇನ್ನೊಂದರಲ್ಲಿ ಒಬ್ಬ ಹುಡುಗ ಇದ್ದ. ತಾಯಿಗೆ ಡೆಲಿವರಿ ಆಗಿತ್ತು, ಗೊತ್ತಲ್ಲ ನಿಮಗೆ, ಮಬ್ಬಿನ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಅರಿವಿಂದ ಮಲಗಿದ್ಲು ತಾಯಿ. ಪಕ್ಕ ಕಡೆ ಒಂದು ಹುಡುಗ ಇದ್ದ. ಅವನು ಏನ್ ಮಾಡ್ದ ಅಂತಂದ್ರೆ ನೋಡ್ತಾನೆ ಇದ್ದ, ಅಬ್ಸರ್ವ್ ಮಾಡ್ತಾ ಇದ್ದ. ಅವಳಿಗೆ ಪ್ರಜ್ಞೆ ಇಲ್ಲ ಅನ್ನೋದು ಗೊತ್ತಿತ್ತು. ಸಡನ್ ಆಗಿ ಪ್ರಜ್ಞೆ ಬಂತು. ಅವಳು ಬಂದ ತಕ್ಷಣ ಬೆಡ್ ಅಲ್ಲಿ ಈ ಕೈಯಾಡ್ತಾ ಇದ್ಲು. ಆವಾಗ ಅವನು ಏನ್ ಮಾಡ್ಕೊಂಡ ಹುಡುಗ ಅಂದ್ರೆ, ಪಾಪ ಮಗುನ ಹುಡುಕ್ತಾ ಇದ್ದಾಳೆ ತಾಯಿ, ನಾನ್ ಹೇಳ್ಬಿಡೋಣ. ಅವನಿಗೆ ಹುಷಾರಿದ್ರು ಪಾಪ. ಅವನ್ ಏನ್ ಮಾಡ್ದ, ನೋಡಿ ಅಮ್ಮ ನಿನ್ ಪಾಪು ಹುಟ್ಟಿದೆ, ಅದಕ್ಕೇನೋ ಆರೋಗ್ಯ ಸಮಸ್ಯೆ ಇದೆ, ICU ಇಟ್ಟಿದ್ದಾರೆ ಅಂತ ಹೇಳ್ದ. ಅದಕ್ಕೆ ಅವಳು ಹೇಳ್ತಾಳೆ, ನನ್ ಮಗು ICU ಎಲ್ಲಾರು ಇರ್ಲಿ, ಎಲ್ಲಾರು ಇರ್ಲಿ, ನಾನು ಫೋನ್ ಇಟ್ಟಿದ್ದೆ ಇಲ್ಲಲ್ಲ. ಅದಕ್ಕೆ ಮತ್ತೆ ಮರು ಪ್ರಶ್ನೆ ಕೇಳ್ತಾನೆ, ಫೋನ್ ಯಾಕೆ ಫೋನ್ ಹುಡುಕ್ತಾ ಇದ್ದೀರಿ? ಅಯ್ಯೋ ನನ್ ಡೆಲಿವರಿ ಆಗಿದೆ, ನಾನು ಸ್ಟೇಟಸ್ ಇಡ್ಬೇಕು.
ಗೊತ್ತಾಯ್ತಾ? ಅವಳು ಇಲ್ಲಿಗೆ ಬಂದಿದೆ ತಾಯಿತನ ಹೆಂಗೆ ಅಂದ್ರೆ, ಮಗುವಿಗೆ ಏನಾಗಿದೆ ಅನ್ನೋ ಹಸು ಇಲ್ಲ, ಅವಳಿಗೆ ಏನ್ ಇಡ್ಬೇಕು? ಸ್ಟೇಟಸ್ ಇಡ್ಬೇಕು. ಹಾಗಿದ್ರೆ ಮಹಾಭಾರತ ತಾಯಂದಿರೆಲ್ಲೋದ್ರು ಈಗಿನ ತಾಯಂದಿರು ಎಲ್ಲಿಗೆ ಬಂದಿದೆ? Part of the joke, but ಎಲ್ಲರೂ ಹಂಗಿರಲ್ಲ, ವ್ಯವಸ್ಥೆ ಅಲ್ಲಿಗೆ ಬಂದಿದೆ. ಹಾಗಾಗಿ ಹೆಣ್ಮಕ್ಳು ಏನ್ ಮಾಡ್ಬೇಕು, ಒಂದಿಷ್ಟು ಅರ್ತ್ಕೋಬೇಕು ತಮ್ಮಲ್ಲಿರುವ ಸಂಸ್ಕಾರ. ಎಲ್ಲರೂ ಒಳ್ಳೆಯ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಹಾಗಾಗಿ ನಿಮ್ಮಲ್ಲಿರುವ ಒಂದಿಷ್ಟು ಜ್ಞಾನವನ್ನ ಮಕ್ಕಳಿಗೆ ಶೇರ್ ಮಾಡಿ. ಮಕ್ಕಳಿಗೆ ಶಾಲೆಯಲ್ಲಿ ಎಲ್ಲವನ್ನೂ ಕಲಿಸ್ತಾರೆ ಅಂತ ಇದು ಮಾಡ್ಬೇಡಿ. ಶಾಲೆಯಲ್ಲಿ ಒಂದು ಸಿಲೆಬಸ್ ಅಂತ ಇರುತ್ತೆ, ಅದು ಮಾತ್ರ ಹೇಳ್ಕೊಡ್ತಾರೆ. ಸಂಸ್ಕಾರವನ್ನ ಮನೆಯಿಂದ ಕಲಿಸುವಂತದ್ದು, ಸಂಸ್ಕಾರದ ಮೂಲ ಕೇಂದ್ರ ಕುಟುಂಬ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಲ್ಲಿ ಮಹಿಳೆ ಮತ್ತೆ ಈ ನೋಡಿ, ಕಲಿಕೆ ನಿರಂತರ, ಮದುವೆಯ ನಂತರ ಕಲಿಕೆ ನಿರಂತರ, ಮದುವೆಯ ನಂತರ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮ ಕಲಿಕೆ ಅಪ್ಪನ ಮನೇಲಿ ಏನ್ ಕಲ್ಸಿದ್ರು ಅಷ್ಟು. ಆದ್ರೆ ನಾವ್ ಹೇಳ್ತೀವಿ ಹುಟ್ಟಿನಿಂದ ಸಾಯೋವರೆಗೂ ಕಲಿಕೆ ಇರುತ್ತೆ. ಕಲಿಕೆ ಈಗ ನಾನ್ ಕಲ್ತಿದ್ದೆ, ಈಗ ನೋಡಿ ನಿಮ್ಮ ಅತ್ತೆ ಬರ್ತಾರೆ, ನಾನು ಇಲ್ಲಿದ್ದೀನಿ, ನೀವು ಇಲ್ಲಿದ್ದೀರಿ, ನಿಮ್ಮ ಅತ್ತೆ ಬಂದ್ರೆ ಏನ್ ಹಿಂಗ್ ಕುತ್ಕೊಂಡಿಯಲ್ಲ ಬಾ ಮನೆಗೆ, ಅಲ್ಲೋಡಲ್ಲಿ ಒಲೆ ಮೇಲೆ ಏನ್ ಇಟ್ಕೊಂಡಿದ್ರೆ ಉಪ್ಪು ಹೋಯ್ತು ಅಂತ ಹೇಳ್ತಾರೆ. ಆದ್ರೆ ನಿಮ್ಗೆಲ್ಲ ಗೊತ್ತಲ್ಲ, ಹಾಲಿಟ್ಟಿದ್ ಗೊತ್ತಿಲ್ವಾ ಅಥವಾ ಇನ್ನೇನೋ ಇಟ್ಟಿದ್ ಗೊತ್ತಿಲ್ವಾ? ಅತ್ತೆ ಹೇಳ್ತಾರೆ, ಅತ್ತೆಯಿಂದನೂ ಕಲಿಬೇಕು, ಅತ್ತೆ ಹೋದ್ಮೇಲೆ ಮಗನಿಂದನೂ ಕಲಿಬೇಕು, ಸೊಸೆ ಬಂದ್ರೆ ಸೊಸೆಯಿಂದನೂ ಕಲಿಬೇಕು. ಹಾಗಿದ್ರೆ ಕಲಿಕೆ ಅನ್ನೋಂಥದ್ದು ಒಂದಿನಕ್ಕೆ ಮಾತ್ರ ಅಲ್ಲ, ಸಾಯೋ ತನಕ ಇರತ್ತೆ. ಕಲಿಕೆ ನಿರಂತರ, ಮದುವೆಯ ನಂತರ. ನೋಡಿ, ಕಲಿಕೆಯನ್ನ ನಾವು ಮದುವೆಯ ನಂತರ ನಿಲ್ಲಿಸ್ಬೇಕು, ನಾನು ಎಲ್ಲವನ್ನ ಮದುವೆ ಆದ್ಮೇಲೆ ಮುಗಿಸ್ಬಿಡ್ಬೇಕು ಅಂತೇನಿಲ್ಲ. ನಾವು ಮದುವೆ ಆಗುವಂತದ್ದು ನಮ್ಮ ಸಮಾಜದಲ್ಲಿ ಸ್ತ್ರೀಯರಿಗೆ ಬೇಕಾದಂತ ಒಂದು ಪ್ರೊಟೆಕ್ಟ್ ಅಂತಿರತ್ತಲ್ವಾ, ಆ ಒಂದು ವಯಸ್ಸಿಗೆ ಏನೇನಾಗ್ಬೇಕು ಅದೆಲ್ಲ ಆಗ್ಬೇಕು. ಹಂಗಂತೇಳಿ ನಾನು ಮದುವೆನೇ ಆಗಲ್ಲ ಅಂತ ಇರಕ್ಕಾಗಲ್ಲ, ನಮ್ಮಿಂದ ಮತ್ತೊಂದು ಜೀವ ಸೃಷ್ಟಿ ಆಗಲ್ಲ, ಸಮಾಜದ ಬೆಳವಣಿಗೆ ಆಗಲ್ಲ. ಹಾಗಾಗಿ ನಾವು ಏನ್ ಮಾಡ್ಬೇಕು, ಹಿಂದೆ ಏನ್ ಕಲ್ತಿದೀನಿ, ನನ್ ಮಕ್ಳಿಗೆ ನಾನು ಏನ್ ಕಲಿಸ್ತಾ ಇದ್ದೀನಿ, ಮುಂದೆ ಏನ್ ಕಲಿಸ್ಬೇಕು, ನನ್ನಲ್ಲಿ ಏನ್ ಕೌಶಲ್ಯ ಇದೆ. ಕೌಶಲ್ಯಕ್ಕೆ ಎಕ್ಸಾಂಪಲ್ ಮತ್ತೆ ನಾನು ವಾಪಸ್ ಹೇಳೋಕಿಲ್ಲ, ಇದೆಲ್ಲ ಮಾಡಿದಿರಲ್ಲ, ಇದನ್ನ ಯಾರು ಕಲ್ಸ್ಕೊಟ್ಟಿಲ್ಲ, ನಿಮ್ಮ ಹತ್ರನೇ ಇದೆ. ಈ ಕೌಶಲ್ಯಗಳನ್ನ ಬೆಳೆಸ್ಕೊಳ್ಳಿ, ಆರ್ಥಿಕವಾಗಿ ಸದೃಢತೆಯನ್ನ ತಂದ್ಕೊಳ್ಳಿ. ಸಮಾಜದಲ್ಲಿ ಯಾವ ಸರ್ಕಾರವೂ ಕೊಡಲಿದ್ದ ಸೌಲಭ್ಯಗಳನ್ನ ಪೂಜ್ಯರ ತಮ್ಮ ಧರ್ಮದ ಮೂಲಕ ನಿಮ್ಮನ್ನೊಂದಿಷ್ಟು ಕುಟುಂಬದಲ್ಲಿ ಹೆಚ್ಚುಗಾರಿಕೆಯನ್ನ ತಂದಿದ್ದಾರೆ. ಗಂಡ ಏನಾದ್ರು ಬೈದ್ರಲ್ಲ, ಯಾಕೆ ಧರ್ಮಸ್ಥಳ ಸಂಘದಲ್ಲಿ ನಾನು ದುಡ್ಡು ತಂದ್ಕೊಟ್ಟಿಲ್ಲ, ನೀ ಬೋರ್ ಹೊಡ್ಸಿದ್ರೆ, ನೀನ್ ಕಾರ್ ತಂದ್ರೆ ನಾನ್ ಸಾಲ ತಂದ್ಕೊಟ್ಟಿಲ್ಲ, ಮಗ ಏನಾದ್ರು ಮಾಡ್ತಿದ್ದೆ ಹೊಡಿಬೇಡ ಅವನಿಗೆ, ಯಾಕೆ ಅವನ ಫೀಸಿಗೆ ನಾ ಸಾಲ ತಂದ್ಕೊಟ್ಟಿಲ್ವಾ? ಹಾಗಿದ್ರೆ ನಿಮ್ಮ ಕುಟುಂಬದಲ್ಲಿ ನಿಮ್ಮನ್ನ ಅತ್ಯುನ್ನತ ಶ್ರೇಣಿಗೆ ತಂದಂತವರು ಪೂಜ್ಯರು. ಅವರ ಧರ್ಮದ ಮೂಲ ಗುಣದಿಂದ ಮಹಿಳೆಯರನ್ನ ಸಮಾಜದಲ್ಲಿ ಏನ್ ಮಾಡ್ಬೇಕು, ಒಂದಿಷ್ಟು ಉನ್ನತ ಮಟ್ಟಕ್ಕೆ ತರಬೇಕು. ಅವರನ್ನ ಆರ್ಥಿಕವಾಗಿ ಸಬಲತೆಗೊಳಿಸಿದ್ರೆ ಅವರು ಸಹಿತ ಕುಟುಂಬದ ಜೊತೆಗೆ ತಮ್ಮ ಮಕ್ಕಳನ್ನ ಭವಿಷ್ಯವನ್ನ ರೂಪಿಸಿ ಸಂಸ್ಕಾರವನ್ನ ಕಲಿಸಿ ಸಮಾಜಕ್ಕೆ ಬಿಡ್ತಾರೆ. ಹಾಗಾಗಿ ನಾನು ಸಮಾಜಕ್ಕಾಗಿ, ಹೆಣ್ಣು ಮಕ್ಕಳಿಗಾಗಿ ಒಂದಿಷ್ಟು ಏನ್ ಮಾಡ್ಬೇಕು, ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳಿ ಈಗ ಆಲ್ರೆಡಿ ಸರ್ ಹೇಳಿದ್ರು. ಏನೇನ್ ವ್ಯವಸ್ಥೆ ಇದೆ, ಯಾವ್ಯಾವ ಬ್ಯಾಂಕ್ಗಳಲ್ಲಿ ಎಷ್ಟು ಸಿಗತ್ತೆ, ಅದನ್ನ ಹೆಂಗ್ ವಾಪಸ್ ಮಾಡ್ಬೇಕು, ಇವನ್ನೆಲ್ಲವನ್ನ ನೋಡ್ಕೊಂಡು ನಿಮ್ಮ ಆರ್ಥಿಕ ವ್ಯವಸ್ಥೆಯನ್ನ ಚೆನ್ನಾಗಿ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮನ್ನ ನೀವು ಗುರುತಿಸ್ಕೊಂಡು ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನವನ್ನ ಗಳಿಸ್ಕೊಳ್ಳಿ. ನಿಮ್ಮ ಮಕ್ಕಳನ್ನ ಒಳ್ಳೆಯ ಸ್ಥಾನದಲ್ಲಿ ನೋಡಿ ನಿಮ್ಮ ಹೆಸರು ಅವರ ಬಾಯಲ್ಲಿ ಬರುವಂತೆ ಬೆಳೆಸಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನ ನೀಡ್ತಾ ಇದ್ದೇನೆ.